ತಂತ್ರಜ್ಞಾನದ ಮೊರೆ ಹೋದ ತುಮಕೂರು ಪೊಲೀಸರು. ನಗರದಲ್ಲಿ ಡ್ರೋನ್ ಕಣ್ಗಾವಲು. ಮಹಿಳೆಯರ, ಮಕ್ಕಳ, ಪೋಷಕರ ಭದ್ರತೆಗಾಗಿ ವಿನೂತನ ಮಾರ್ಗ. ಮುಂಜಾನೆ ಮತ್ತು ಸಂಜೆಯ ವೇಳೆ ಡ್ರೋನ್ ಹಾರಾಟ. ತುಮಕೂರು ನಗರದಲ್ಲಿ ನಾಗರಿಕರ ಸುರಕ್ಷತೆಗೆ ಮತ್ತೊಂದು ಮಹತ್ವದ ಹೆಜ್ಜೆ. ಇಲ್ಲಿನ ಜನರ ಭದ್ರತೆಗಾಗಿ ಈಗಾಗಲೇ ಸಿಸಿ ಕ್ಯಾಮೆರಾ, ಸುರಕ್ಷಾ ಆಪ್ಗಳನ್ನು ಯಶಸ್ವಿಯಾಗಿ ಅಳವಡಿಸಿಕೊಂಡಿರುವ ತುಮಕೂರು ಪೊಲೀಸರು ಇದೀಗ ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆಗೆ ವಿನೂತನ ಡ್ರೋನ್ ಕಣ್ಗಾವಲು ವ್ಯವಸ್ಥೆ ಜಾರಿಗೆ ತಂದಿದ್ದಾರೆ. ನಗರದ ಪ್ರಮುಖ ರಸ್ತೆ, ಜನಸಂದಣಿ ಇರುವ ಪ್ರದೇಶ, ಶಾಲಾ ಕಾಲೇಜು ಸುತ್ತಮುತ್ತ ಹಾಗೂ ಸಂವೇದನಾಶೀಲ ಪ್ರದೇಶಗಳಲ್ಲಿ ಆಕಾಶದಿಂದಲೇ ಕಣ್ಗಾವಲು ನಡೆಸುವ ಡ್ರೋನ್ಗಳು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿವೆ. ಪೊಲೀಸರು ನೈಟ್ ರೌಂಡ್ಸ್ ಮಾಡುವಾಗ ಮುಂಜಾನೆ ಮತ್ತು ಸಂಜೆ ಸಮಯದಲ್ಲಿ ಡ್ರೋನ್ ಹಾರಿಸಲಾಗುತ್ತದೆ. ಯಾವುದಾದರೂ ಅಹಿತಕರ ಘಟನೆ, ಕಾನೂನು ಬಾಹಿರ, ಅನುಮಾನಾಸ್ಪದ ಚಟುವಟಿಕೆಗಳು ಕಂಡುಬಂದ ತಕ್ಷಣವೇ ಪೊಲೀಸ್ ಠಾಣೆಗೆ ದೂರು ದಾಖಲಾಗುತ್ತೆ. ಇದು ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲ ನಾಗರಿಕರಿಗೆ ಭದ್ರತೆಯ ಭರವಸೆ ನೀಡುವ ಕ್ರಮವಾಗಿದ್ದು, ಅಪರಾಧ ತಡೆಗೆ, ಸಾರ್ವಜನಿಕ ಶಾಂತಿ ಕಾಪಾಡಲು ಮಹತ್ವದ ಪಾತ್ರ ವಹಿಸಲಿದೆ.
ನಮ್ಮವರು ಪೆಟ್ರೋಲಿಂಗ್ ಮಾಡುವಾಗ ಜನಸಾಂದ್ರತೆ ಇರುವ ಜಾಗಗಳಲ್ಲಿ ಮತ್ತು ಎಲ್ಲಾದರೂ ಅಲರ್ಟ್ ಮೆಸೇಜ್ ಬಂದಾಗ ಮತ್ತು ರೆಗ್ಯುಲರಾಗಿ ಏನಾದರೂ ನಡ್ತಾ ಇರುವಂಥ ಜಾಗಗಳಿಗೆ ಹೋಗಿ ಬರ್ತಾ ಇರ್ತಾರೆ. ಬಟ್ ಇಂಥ ದೂರ ರಿಮೋಟ್ ಪ್ಲೇಸಸಲ್ಲಿರುವ ಜಾಗಗಳಕ್ಕೆ ಸ್ವಲ್ಪ ಕಡಿಮೆ ಹೋಗ್ತಾ ಇದ್ದಾರೆ ಅನ್ನೋದು ನಮಗೆ ಕಂಡು ಬಂದಿದೆ, ತಿಳಿದು ಬಂದಿದೆ. ಸೊ ಅದನ್ನು ನಾವು ಸಾರ್ಟ್ ಔಟ್ ಮಾಡೋಕ್ಕೆ ನಾವೀಗ ಡ್ರೋನ್ ಪ್ಯಾಟ್ರೋಲಿಂಗ್ನ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಸೊ ಇದರಿಂದ ನಾವು ಏನು ಮಾಡ್ತೀವಿ, ಈ ಥರ ಇರುವ ಜಾಗ ಡ್ರೋನ್ಗೆ ಸುಮಾರು ಒಂದು ಐದುನೂರು ಮೀಟ್ರ್ ತನಕ ನಾವು ಡ್ರೋನ್ ಫ್ಲೈ ಮಾಡಿ ಆ ಸುತ್ತಮುತ್ತ ಏನಿದೆ ಚೆಕ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಸೊ ಇದನ್ನು ನಾವು ಆ ಏರಿಯಾಗೆ ಹೋಗಿ, ಈಗ ನಮಗೆ ಎಕ್ಸಾಂಪಲ್ ತೊಗೊಂಡ್ರೆ ಮರ್ಲೂರು ಕೆರೆ ಇದೆ, ರೈಲ್ವೆ ಟ್ರ್ಯಾಕ್ ಇದೆ, ಸೊ ಇನ್ನೊಂದು ಇವನು ಮಾರ್ಕೆಟ್ ಯಾರ್ಡ್ ಇದೆ, ಬಸ್ ಸ್ಟ್ಯಾಂಡ್ ಇದೆ, ನಮ್ಮ ಇಂಡಸ್ಟ್ರಿಯಲ್ ಏರಿಯಾಸ್ ಇದ್ದಾವೆ ತುಂಬ ಸಮಸ್ಯೆವಾದಂಥ. ಆಮೇಲೆ ನಮಗೆ ಇದು ಬೆಟ್ಟ, ನಮ್ಮ ದೇವರಾಯ ದುರ್ಗ ಬೆಟ್ಟ ಇದೆ. ವೀಕೆಂಡ್ಸಲ್ಲಿ ತುಂಬ ಜನ ಬರ್ತಾ ಇರ್ತಾರೆ. ಎಲ್ಲೆಲ್ಲಿ ಹೋಗಿ ಜನ ಕೂತಿದ್ದಾರಾ ಅನ್ನೋದು ನಮಗೆ ಕೆಲವು ಸಾರಿ ಕಂಡು ಬರಲ್ಲ. ಸೊ ಇಂಥ ಜಾಗಗಳಲ್ಲಿ ನಾವು ಪ್ಯಾಟ್ರೋಲಿಂಗ್ ಮಾಡಿ ಅವ್ರನ್ನು ಅಲ್ಲಿ ಬಂದಿರುವವರ ಸೇಫ್ಟಿ ನೋಡ್ಕೊಳ್ಳೋದು ಮತ್ತು ಯಾರಾದರೂ ಪುಂಡಾರಿಗಳು ಬಂದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ನಾವು ಡ್ರೋನ್ ಪ್ಯಾಟ್ರೋಲಿಂಗ್ ಇಂಟ್ರಡ್ಯೂಸ್ ಮಾಡಲಾಗಿದೆ.
Chalukya News, ಜನರಿಗೋಸ್ಕರ.